ವಚನದ ಎರಡನೆಯ ಅಕ್ಷರ ಚ. ಚ. ಚಲಿಸುವಲ್ಲಿ ಶುದ್ಧನಾಗಿರು, ಚಲಿಸುವಲ್ಲಿ ಶುದ್ಧನಾಗಿರು. ನಿನ್ನ ನಡೆ ಹೆಂಗಿರಬೇಕು? ಒಂದ ಇರಬೇಕು, ನಡೆ ಒಂದ ಇರಬೇಕು. ನೋಡಿ, ಬಲಗಾಲ ಮುಂದಿಟ್ಟಾಗ ಎಡಗಾಲ ಹಿಂದಿರ್ತದೆ, ಎಡಗಾಲ ಮುಂದಿದ್ದಾಗ ಬಲಗಾಲ ಹಿಂದಿರ್ತದೆ, ಇರ್ತದಲ್ರಿ? ಆದ್ರೆ ನಿಮ್ಮ ತಲೆಯಾಗ ಏನಿರ್ತದ? ಅವಳು ಬಲಗಾಲ ಹಾಕಿ ಬರ್ಬೇಕಂತಿರ್ತತಿ. ಸೊಸಿ ಮನೆಗೆ ಬರಾಗ ಏನ್ ಮಾಡ್ಬೇಕಂತ ಅವಳು ಏನ್ ಹಾಕ್ಬೇಕವ? ಎಡಗಾಲ ತವ್ರ ಮನೆಗೆ ಇಟ್ಟು ಬಂದಿರ್ತಾಳ ಪಾಪ, ಆಕಿ ಬಲಗಾಲ ಹಾಕಿ ಬರ್ತಾಳ. ಎರಡೂ ಕಾಲು ಒಮ್ಮೆಲೆ ಹಾಕಕ್ಕಂತೂ ಬರಂಗಿಲ್ಲ. ಬರ್ತೈತೆ ನಿಮ್ಮ ರಾಣೆಬೆನ್ನೂರು ಹಂಗೇನು ಪದ್ಧತಿ ಐತೆ? ನೀ ಹಗ್ಗ ಜಗ ಟಡಾರ್ಗತ್ತೆ ಹೆಂಗೆ ಬಂದು ಹಿಂಗೆ ಪಟ್ ನಿಂಗೆ ಒಳಗೆ ಜಿಗಿ ಹಂಗೈತೆ, ಆಮೇಲೆ ಜಿಗಿಸ್ತಾಳೆ ನಿಮ್ಮನ್ನು, ಗೊತ್ತೈತಿ ನಿಮಗೆ ಏನ್ರಿ? ಹಂಗೇನಿಲ್ಲ, ಏನಿಲ್ಲ. ನಡೆ ನುಡಿ. ನಾನು ನಿಮಗ ಐದುನೂರು ರೂಪಾಯಿ ಕೊಡ್ತನನ್ನೋದು ನುಡಿ, ನುಡ್ದನ್ಯ ಕೊಡ್ತನಂತ ನುಡ್ದನ್ಯ. ಕೊಡ್ಬೇಕಾ ಕೊಡಬಾರ್ದ? ಕೊಡ್ಬೇಕು. ನುಡಿದ ನಂತರ ನಡೆಯ ಅವಶ್ಯಕತೆ ಅದ. ನುಡಿದ ನಂತರ ನಡೆಯ ಅವಶ್ಯಕತೆ ಅದ. ನಡೆದ ಮ್ಯಾಲ ನುಡಿ ಅವಶ್ಯಕತೆ ಇಲ್ಲ. ನಾನು ಐದುನೂರು ರೂಪಾಯಿ ಕೊಡ್ತನಂತ ಅನೌನ್ಸ್ ಮಾಡಿದೆ ಅಂದ್ರೆ ಕೊಡ್ಬೇಕು. ಕೊಟ್ಟ ಮ್ಯಾಲ ನಾ ಕೊಟ್ಟ ನೆನಬಾರ್ದ. ಮಾಡಿದಿ ನೆನ್ನದಿರಾ ಲಿಂಗಕ್ಕೆ, ಮಾಡಿದಿ ನೆನ್ನದಿರಾ ಜಂಗಮಕ್ಕೆ, ನಾನೇ ಕಟ್ಟಿದೆ ನಾನೇ ಹುಟ್ಟಿಸಿದೆ ಎಂಬುವುದೆಲ್ಲ ಜಂಭದ ಸೊಲ್ಲು. ಇದು ದೇವನ ಮನೆ, ನಾನಾ ಮಾಡೀನಿ, ನಾನಾ ಕಟ್ಟಿನಿ, ಇದನ್ನ ಯಾರು ಮಾಡಿದ್ರು, ಇದನ್ನು ನಾನಾ ಮಾಡೀನಿ, ಅಲ್ಲಿ ಗಿಡ ಯಾರು ಹಚ್ಚಾರು ಅದನ್ನು ನಾನಾ ಮಾಡೀನಿ, ಮತ್ ನಿನ್ನೊಂದು ನಾ ಗಿಡ ಕಡದಾರಲ್ಲ ಅವನ್ ನಾ ಮಾಡಿಲ್ಪ. ಒಳಿತಾದರೆ ತಾನೆಂದು, ಕೆಡಾದರೆ ನೀನೆಂದು, ಹೊರಗೆ ವಂದಿಸಿ ಒಳಗೆ ನಿಂದಿಸುವ ಖದಿಮರೆನ್ ಏನೆನ್ನಬೇಕೋ? ಕದ್ದು ಹೂಗಳ ತಂದು ಪೂಜಿಸುವರು ಕೆಲವರು, ಕದ್ದು ತಿನ್ನುವ ಖದಿಮರನ್ನು ನೋಡಿ ನಗುತ್ತಿರುವೆನಯ್ಯ, ನಕ್ಕರೆ ಸಾಲದು ಇವರ ನಿಕ್ಕಳದಲ್ಲಿ ಕೈಯ. ಮುಂದೆ ಬಂದ್ರೆ ಹಿಂಗ ಮಾಡೋದು, ಆ ಕಡೆ ತಿರುಗಿದ್ರೆ ಹಿಂಗೆ ಮಾಡೋದು, ಮಜಾ ಇಲ್ಲ ಇದು. ಮುಂದೆ ಬಂದ್ರೆ ಎಲ್ಲ ನಿಮ್ಮಿಂದ ರೀ ಅನ್ನೋದು, ಆಮೇಲೆ ನಮ್ಮಿಂದ ಅನ್ನೋದು. ಈ ಹೆಣ ಒಯ್ತಿರ್ತಾರಲ್ಲ, ಅದಕ್ಕೆ ಏನಂತಾರೆ ನಿಮ್ಮ ಕಡೆ? ಹಾ, ಕೈವಲ್ಲಿ, ಕೈವಲ್ಲಿ ಅಂತಾರ. ಹಾ, ನಮ್ಮ ಕಡೆ ಪಾಲ್ಕಿ ಅಂತಾರೆ. ಪಾಲ್ಕಿ, ಪಾಲ್ಕಿ ಒಳಗ ಎರಡು ಪ್ರಕಾರ. ಒಂದ ಜಳಕ ಮಾಡಿ ಹೊರು ಪಾಲ್ಕಿ, ಒಂದು ಹೊತ್ತ ಮ್ಯಾಲ ಜಳಕ ಮಾಡೋ ಪಾಲ್ಕಿ. ಹಿಂಗಂದ್ರೆ ಗೊತ್ತಾಗ್ತದೆ ಎಲ್ಲರಿಗೂ. ಎರಡು ಬಿದಿರಿನ ಖರೆ.
ಎರಡೂ ಬಿದಿರಿನುವ. ವಚನಗಳ ಕಟ್ಟುಗಳನ್ನಿಟ್ಟ ಮಾಡು ಪಲ್ಲಕ್ಕಿ, ಸಿದ್ಧರಾಮ ಶಿವಯೋಗಿಗಳನ್ನಿಟ್ಟ ಮೆರೆಸುವ ಪಲ್ಲಕ್ಕಿ, ಅದು ಬಿದಿರಿಂದನ. ಅದನ್ನ ಹೊರಾಕ ನಾ ಹೊರತ ನೀ ಹೊರತ ನಾ ಹೊರತ ನೀ ಹೊರತನಂತ ಸ್ನಾನ ಮಾಡಿ ಬಂದು ಹೊರ್ತಾರ. ಹೆಣದ್ದು ನಾ ಹೊರತ ನೀ ಹೊರತನತ್ತಾರ. ನಮ್ಮ ಕಡೆ ನಂಗೆ ಅನ್ನಂಗಿಲ್ಲ ಬಿಡು, ಹೊರದಾಕತ್ತೆ ಅಂತ ಮೊದಲ ಹೋಗಿ ಕೂತಿರ್ತಾರಲ್ಲಿ. ಅದಕ್ಕೆ ನೀವು ಹೊರದ ಬೇಡ ಅಂತ ಗಾಡಿ ಮಾಡಿಬಿಟ್ರಿ, ಬಸ್ ಬಂದ್ಬಿಟ್ಟು ಅವು ಏನ್ರಿ. ಅಂಥದ್ದೊಂದು ಆ ಕೈವಲ್ಲಿಗೆಯನ್ನ ಒಬ್ಬ ಸಾಹುಕಾರ ತೀರ್ಕೊಂಡಿದ್ದ. ಸಾಹುಕಾರನ ಮಗಗೆ ಹಿರಿಯರು ಹೇಳಿದ್ರಂತ, ಏನಾದರೂ ಒಂದು ನಮಗ ನಿಮ್ಮ ಅಜ್ಜ ತೀರ್ಕೊಂಡ ನಮ್ಮ ಅಪ್ಪ ನೆನಪು ಉಳಿತದ, ಪಾಲಿಕೆಲ್ಲ ಹಿಂಗ ತೂಗಾಡಕತ್ತೈತಿ, ಅದು ಹೆಣ ಒಯ್ಯೋದು ಭಾಳ ವರ್ಷಿದ್ದದ, ಎಲ್ಲರೇ ಹಾದ್ಯಾಗ ಮುರಿದು ಬೀಳಬಾರದು, ಈಗ ಇಲ್ಲೇ ಹುಬ್ಬಳ್ಳಿ ಸಮೀಪದ ಒಂದು ಪಾಲ್ಕಿ ತಂದು ಕೊಡ್ರಿ. ಯಾರು ಬೇಡ ಅಂತಾರನ್ನ. ಆಗಿಂದಾಗ ಹೆಣ ಇಲ್ಲಿ ತೊಳೆದು ಕುಡಿಸಿದ್ರು, ಹೋಗಿ ತಗೊಂಡು ಬಂದ್ರ ಅದನ್ನ. ಸುಮ್ಮ ಕೊಟ್ರೆ ಏನಾಕಿದ್ದಿಲ್ಲ. ಇಲ್ರಿ, ಮತ್ತು ಅದ್ರ ಮ್ಯಾಗ ಒಂದಿಟ್ಟು ಹೆಸರು ಬರೆಯೋನು. ಅದ್ರ ಹಿಂದೆ ಹೆಣ ಇಲ್ಲೇ ಹೆಣದಿಂದ ತಗಡು ಬಡದಿರ್ತಲ್ಲ ತಗಡು, ಅದರಿಂದ ಬರೆದು ಈ ಕೊಡುಗೆ ಇಂಥವ್ರು ಅಂತ ಬರೆದ ನಡೀತಿತ್ತಲ್ಲ. ಇಲ್ಲ, ಈ ಪಲ್ಲಕ್ಕಿಯನ್ನು ಡ್ಯಾಶ್ ಡ್ಯಾಶ್ ದಿನಾಂಕದಂದು ಕೊಟ್ಟವರು ಇವರು, ಇವರ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಇತಿಹಾಸ ಬರೆದು ಬಿಟ್ಟನದ್ರ ಹೇಳೋರ್ಗತಿ. ಒಂದು ಪಾಲ್ಕಿಗೆ ಹೆಸರು ಬರೀದ. ನಾ ಈ ಮಠದಾಗ ಗುಡಿಯಾಗ ಪಡ್ಯಾಗ ಫ್ಯಾನ್ಗ ಫ್ಯಾನ್ ಮೇಲೆ ಬರ್ದಿರ್ತಾರೆ ನೋಡಿದೇನೆ, ಫ್ಯಾನ್ ಮೇಲೆ ಫ್ಯಾನ್ ಮ್ಯಾಗ ಬರ್ದಿರ್ತಾರೆ, ಬರೀಲಿ ಬೇಡ. ಟ್ಯೂಬಿನ ಮ್ಯಾಗ ಬರೀತಾರೆ ಬರೀತಾರೆ ಬರೀಲಿ, ಅದ್ರ ಮ್ಯಾಗೂ ಬರೆದು ಬಿಟ್ಟಿದ್ರು. ಮುಂದೆ ಕೇಳ್ರಿ, ಯಾರಾದರೂ ಊರಾಗ ಕಾರ್ಯಕ್ರಮದ್ದು ಜಾತ್ರಿದು ಪಟ್ಟಿ ಕೇಳಕ್ ಹೋದ್ರೆ, ಕಾಣಿಕೆ ಕೇಳಕ್ ಹೋದ್ರೆ ಹೇಳ್ತಿದ್ದಂತ, ನಿಮಗೆ ಪಾಲ್ಕಿ ಕೊಟ್ಟಿಲ್ಲ ನಾನು, ನಮ್ಮಪ್ಪ ತೀರ್ಕೊಂಡಾಗ ನಿಮ್ಮ ಪಾಲ್ಕಿ ಕೊಟ್ಟಿಲ್ಲ, ಹತ್ತು ವರ್ಷ ಹೇಳಿದಂತ, ಅದು ಮತ್ತೆ ಮುರಿದತ್ತ ಅನ್ಕತಕ ಬರೀ ನಾ ಅದನ್ನು ಕೊಟ್ಟಿಲ್ಲ. ಮಾಡಿದೆನೆನ್ನದಿರ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಕ್ ನೀನೇನ್ ಮಾಡಿಯ? ತೇನವಿನಾ ತೃಣಮಪಿನ ಚಲತಿ. ಒಂದು ಹುಲ್ಲು ಕಡ್ಡಿ ಅಳಗಾಡಬೇಕಾದ್ರೆ ನೀ ನೊಲಿದಡೆ ಕೊರಡು ಕೊಣರುವುದು ಬರಡು ಹಯ್ಯನಹುದು. ನೀ ನೊಲಿದಡೆ ಕಂಬಳಿ ಚೀನಾಂಬರವಯ್ಯ, ನೀ ನೊಲಿದಡೆ ಹುಲ್ಲೆಲ್ಲ ರಾಜ ಅನ್ನವಯ್ಯ, ನೀ ಒಲಿದಡೆ ಕಲ್ಲೆಲ್ಲ ಕನಕವಯ್ಯ, ನೀನೊಲಿದಡೆ ಏನುಂಟು ಏನಿಲ್ಲವಯ್ಯ ಖಂಡೇಶ್ವರ. ಅವನು ಒಲುಮೆ ಇದ್ರ ನಡೀತದ, ಅವನು ಒಲುಮೆ ಇರ್ಲಿಲ್ಲಂದ್ರೆ ಇಲ್ಲಿ ನಾ ಪ್ರವಚನಕ್ಕೆ ಬರುವಾಗ ಅವನ ಒಲುಮೆ ಐತಂತ ನಾ ಪ್ರವಚನ ಮಾಡ್ತೀನಿ. ಹೇಳಕ್ ಕೆಮ್ಮ ಹತ್ತಿದ್ರ, ಹೇಳಾಕ ಬಿಕ್ ಹತ್ತಿದ್ರ, ಹೇಳಾಕ ಶೀನ್ ಬಂದ್ರ, ಹೇಳಾಕ ಲೈಟ್ ಹುಳ ಬಾಯಾಗ ಹೋದ್ರ, ನಾ ಸೂಕ್ಷ್ಮ ಹೇಳಕತ್ತೇನೆ ತಿಳ್ಕೊಳ್ರಿ. ಅವನ ಕರುಣಾ ಅದ ಅಂತಿದ್ ಯಶಸ್ವಿ ನಡೆದದ, ಹೌದಿಲ್ಲ? ಈಗ ಪ್ರವಚನ ಮುಗಿತನ ಮಳೆ ಬರಬಾರ್ದಂತ ಹಿಂಗೈತೆ ಅದು. ಕರುಣಾ ಅದ. ಕರುಣಾ ಇಲ್ಲಂದ್ರ ಕರುಣ ರಸದ ಕೋಡಿ ವರಿವ ಕಟಾಕ್ಷದ, ಅವನ ಕರ್ ಕೃಪಾ ಕಟಾಕ್ಷ ಅದ. ಆದ್ರೆ ಇವ ನಾನ ಕೊಟ್ಟಿನಿ ನಾನ ಮಾಡಿನಿ ಅಂತಿದ್ದ. ಹತ್ತು ವರ್ಷ ತನ ಹಿಂಗ ಅಂದ. ಊರಾಗ ಒಂದು ಜಾತ್ರೆ ಪಟ್ಟಿ ಕೊಡ್ಲಿಲ್ಲ, ಊರಾನವ್ರಿಗೆ ಹೋಯ್ತು, ಏನಪ್ಪ ಇವ ಬೋರ್ಡ್ ಹಿಂದು ಅದ್ರ ಹಿಂದು ಬರದಾನ, ಎಲ್ಲರಿಗೂ ಹೇಳ್ತಾನ, ಹಿಂಗ ಮಾಡ್ಕೊತ ಹೊಂಟಾನ, ಹೆಂಗಪ್ಪ ಇದು? ಅವಾಗ ಒಬ್ಬ ಹಿರಿಯ ಅಂದಂತ, ನೋಡ್ರಪ್ಪ ನಾಳೆ ಮುಂಜಾನೆ ನಶಿಕಿನ್ಯಾಗ ಅವನ ಮನೆ ಮುಂದೆ ಇಟ್ಟು ಬರೀ ಅದನ್ನ ಅಂದದು. ಏನು ಕೈವಲ್ಲಿಗೆ ಅವ್ರ ಮನೆ ಮುಂದಿಟ್ಟು ಬರ್ರಿ ಅಂದ್ರ. ಉಡಾಳ್ ಹುಡುಗರಿಗೆ ಹೇಳ್ಬಿಟ್ಟವ. ಆ ಹುಡುಗರು ಬಾಳಿ ಕಂಬ ಕಟ್ಟಿ ಹೋದ್ವು. ಬಾಳಿ ಗಿಡ ಸೀದಾ ಅಂದ್ರೆ ಮುಗಿದ ತಕ್ಷಣ ನಾನು ಅಲ್ಲೇ ಕೂಡಿಸ್ಬೇಕನ್ನಂಗೆ ಓದ್ಬಿಟ್ರು. ಮಾಳಿಗೆ ಮ್ಯಾಗ ನಿಂತಿದ್ದ, ಓನ್ಯಾಗ ಮಂದಿ ಮಾತಾಡ್ತಿದ್ದು, ಸಾವುಕಾರ ನಿನ್ನೆ ಬರೋಬ್ಬರ ಇದು ಏನಾಗ್ಯದ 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 ಏನಾಗ್ಯದ. ಕೈ ಮುಗದಂತ ಮ್ಯಾಲ ನಿಂತ ನಿಮ್ಗೆ ಎಷ್ಟು ಬೇಕಾದಷ್ಟು ಪಟ್ಟಿ ಬರೀರಿಪ್ಪ, ಇದನ್ನ ವೈರಿ ಅಂದಂತ. ಹಂಗ ಬಾ ಹಾದಿಗೆ ಅಂದ್ರಂತವ್ರು. ಮಾಡಾಕ ನಮ್ಮದು ಏನದ ಹೇಳಿ ನೋಡೋಣ. ಪ್ರಾರ್ಥನಾ ಮಾಡ್ತಾನೆ ಕವಿ, ನನ್ನನ್ನು ಓ ದೇವರೇ ಬೆಟ್ಟದ ಮೇಲೆ ಒಂದು ಬನ್ನಿ ಮರವಾಗಿ ಹುಟ್ಟಿಸು, ನಾನು ಅಗಲಿದ ದ್ವೇಷದ ಹೃದಯಗಳಲ್ಲಿ ಪ್ರೀತಿಯ ಹೂಗಳನ್ನು ಬಿತ್ತಿ ಬನ್ನಿ ಹಬ್ಬದ ನೆಪದಲ್ಲಿ ಒಂದು ಮಾಡುವೆ. ನನ್ನನ್ನು ಕಸಬರಿಗೆಯಾಗಿ ಹುಟ್ಟಿಸು ದೊರೆಯೇ, ಮಾದಾರ ಚೆನ್ನಯ್ಯನ ಮನೆಯ ಅಂಗಳದ ಕಸಗೂಡಿಸುವೆ. ನನ್ನನ್ನು ಕೋಳಿಯಾಗಿ ಹುಟ್ಟಿಸು ದೊರೆಯೇ, ಸುಪ್ರಭಾತ ಸಮಯದಲ್ಲಿ ಎಲ್ಲರನ್ನೂ ನಾನು ಲಿಂಗ ಪೂಜೆಗೆ ಎಬ್ಬಿಸುವೆ. ಓ ದೇವನೇ, ನನ್ನನ್ನು ಒಂದು ಕಿರು ಹಣತೆಯಾಗಿ ಹುಟ್ಟಿಸು, ಕತ್ತಲೆಯಾದ ಮನೆಯಲ್ಲಿ ಬೆಳಕಿನ ಕಿರಣಗಳನ್ನು ಚೆಲ್ಲುವೆ. ಇದು ಪ್ರಾರ್ಥನೆ, ಇದು ನಿವೇದನೆ. ನಾವೇನ್ ಮಾಡ್ತೀವಿ ಹೇಳಿ? ಎಲ್ಲವನ್ನ ಮಾಡಿ ನಡೆದ ನುಡಿತೀವಿ. ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ, ಕೈಯಲ್ಲಿ ಹಿಡಿದ ಲಿಂಗ ಘಟಸರ್ಪ ಕಾಣಿರೋ. ನಮ್ಮ ನಡೆ ನಮ್ಮ ನುಡಿ ಕಣ್ ಕಣ್ಣು ಎಸದಾವ್ ತಂಗಿ, ಎಸದಾವು? ಚಸ್ಮಾ ಯಾಕೆ ತೆಗೆದ್ ಗೊತ್ತಾತ ನೀವು? ಮತ್ತೆ ಅವಸರ್ಲೆ ನಾಲ್ಕು ಅನ್ಬಾರ್ದಂತ ಹೇಳಿ ಎರಡೇ ಇಟ್ಕೊಂಡು ಎರಡು ಹೊರಗೆ ಇಟ್ಟಿನಿ ಅವನು. ಏನ್ರಿ ಇದನ್ನ ಹಾಕಿ ಹಾಕ್ಲಿಂದ ಹಿಂದಿನವ್ರು ಕಾಣಂಗಿಲ್ಲ ಅನ್ಸಲು ಹಾಕಿನೇನಿದು. ಚಂದಕ್ಕಲ್ಲ, ಮೂಗಿನ ಮೇಲೆ ಕನ್ನಡಕ ಇರುವುದು ಚಂದಕ್ಕಲ್ಲ, ಕಾಣದ ವಸ್ತುವನ್ನು ಕಾಣುವಗೋಸ್ಕರ. ಎದೆಯ ಮೇಲೆ ಇಷ್ಟಲಿಂಗ ಇರುವುದು ಚಂದಕ್ಕಲ್ಲ, ಕಾಣಲಾರದ ಸೃಷ್ಟಿಕರ್ತ ಪರಮಾತ್ಮನನ್ನು ಕಾಣುವಗೋಸ್ಕರ.
ಕಣ್ಣ ಎರಡದಾವ್, ಎರಡೆರಡು ಕಾಣ್ತಾವ, ಒಂದೊಂದು ಕಾಣ್ತಾವ? ಗುಪ್ತಾ ಅವ್ರ ಒಂದ ಕಾಣ್ತಾವ. ಒಬ್ಬಗ ಎರಡೆರಡು ಕಾಣಕತ್ತಿದ್ವು ಅಂತ. ಅವ್ ಕಣ್ಣಿನ ಡಾಕ್ಟರ್ ತೆಕ್ ಹೋದಂತ, ಸಾಹೇಬ್ರ ನಾ ಪ್ರವಚನಕ್ಕೆ ಹೋಗಿನಿ, ಪ್ರವಚನ ಮ್ಯಾಗ ಹೇಳೋರು ಇಬ್ರು ಕಂಡಾರ, ಶಂಕರಯ್ಯನಂತವ್ರಿ ಹಾಡೋರು ಇಬ್ರು ಕಂಡಾರ, ಷಣ್ಮುಖಯ್ಯನಂತಾರ ವೈಲಿಂದವ್ರು ಊರಿಗೆ ಹೋಗಿದ್ರು ನಿನ್ನೆ, ಈಗ ಬರೋದ್ರೊಳಗೆ ಇಬ್ಬರಾಗ್ಯಾರ, ಅವ್ರ ತಬಲಾಜಿ ಎರಡಾಗ್ಯಾರ, ನಾಗರಾಜ್ ಏನ್ರಿ ನನಗೆ ಏನೂ ತಿಳಿವಲ್ತ್ರಿ ಅಂತಂದ ಡಾಕ್ಟರ್ಗೆ. ಅವ್ನು ಡಾಕ್ಟರ್ ಅಂದಂತ, ಇಂಥ ಸಣ್ಣ ವಿಷಯ ಹೇಳಕ್ ನಾಲ್ಕು ಮಂದಿ ಯಾಕೆ ಬಂದಾರ ನೀವು? ಕತೆ ಗೊತ್ತಾತನಿಲ್ಲ ನಿಮಗೆ? ಇಂಥ ಸಣ್ಣ ವಿಷಯ ಹೇಳಕ್ ನಾಲ್ಕು ಮಂದಿ ಅಂದ್ರೆ ಅವ್ನು ನಾಲ್ಕು ನಾಲ್ಕು ಮಂದಿ ಕಾಣ್ತಿದ್ರದ್ದು ಡಾಕ್ಟರ್. ಕಣ್ಣ ಎರಡ, ನೋಟ ಒಂದ, ಕಾಲ ಎರಡ, ಓಟ ಒಂದ, ಕೈಯ ಎರಡ, ಕೆಲಸ ಒಂದ, ಕಿವಿ ಎರಡ, ಕೇಳುವಿಕೆ ಒಂದ, ಬಾಯಿ ಒಂದ, ಊಟ ಎರಡ, ಮೂರಂತ ಇರ್ಬೋದು. ಅದು ಮಧ್ಯಾಹ್ನ ಸಂಜೆ ನಾವು ಒಂದು ಹೊತ್ತು ಬಿಟ್ಟಿನಿ ನಾನು. ನಾ ಹಂಗೆ ಎರಡು ನಾ ಹಂಗೆ ಹೇಳಿಲ್ಲ, ಎರಡು ಪಟ್ ಅಂತ ಹೇಳಿದೆ. ಸುರುಳಿ ಹೋಳಿಗೆ ಇಪ್ಪತ್ತೈದು ತಿಂದಿದ್ದಂತ ಒಬ್ಬ, ಇಪ್ಪತ್ತೈದು ಇಪ್ಪತ್ತೈದು ತಿಂದು ಎಬಸಲಿಲ್ಲ, ತಲೆ ಮಕ್ಕೊಂಡ್ಬಿಟ್ಟ ಹಿಂಗೆ. ಎಬ್ಸಾಕ ನಾಲ್ಕು ಮಂದಿ ಬಂದ್ರಂತ, ಒನ್ not eight ತಂದ್ರಂತ, ಇಪ್ಪತ್ತೈದು ತಿಂದ್ಬಿಟ್ಟ ನಾವು. ಅವನ್ ದವಾಖಾನೆ ಕರ್ಕೊಂಡು ಹೋದ್ರೆ ಡಾಕ್ಟರ್ ಮುಂದೆ ಹಾಕಿದ್ರು. ಎಲ್ಲಿ ಡಾಕ್ಟರ್ ನಾಡಿ ಹಿಡಿಬೇಕಂತಾರೆ ಎಲ್ಲ ಸುರುಳಿ ಹೋಳಿಗೆ ಕಾಣಕತ್ತೇವ್. ಇಲ್ಲಿ ಹಿಡಿತಾರ ನಾ ಹೋಳಿಗೆ, ಇಲ್ಲಿ ಹಿಡಿತಾರ ಹೋಳಿಗೆ. ಡಾಕ್ಟರ್ ಅಂದ್ರೆ ಏಯ್ ಏನ್ ತಿಂದಿ ಅಂದ್ರ, ಸುರುಳಿ ಹೋಳಿಗೆ ತಿಂದಿನ್ರಿ ಅಂದ್. ಎಷ್ಟು ತಿಂದಿ ಅಂದ್, ಇಪ್ಪತ್ತೈದು ರೀ ಅಂದ್. ಯಾಕೆ ಇನ್ನೊಂದು ತಿನ್ಬಾರ್ದನಂದ್ರ, ಇದ್ದಿದ್ದಿಲ್ರಿ ಸಾಹೇಬ್ರ ಅಂದಂತ ನೋಡ. ಮನಿ ಹಾಳು ಮಾಡಿಬಿಡೋಣ. ಅವಾಗ ಡಾಕ್ಟರ್ ಅಂದ್ರು ಇಂಜೆಕ್ಷನ್ ಮಾಡೋದು ಬೇಡ ಅಂದ್ರು. ಇದು ಬರೋಬ್ಬರಿಲ್ಲ ಗಿರಾಕಿ ಎಲ್ಲ ಗ್ಯಾಸ್ ಆಗೈತಿ, ಹೊಟ್ಟೆಲ್ಲಿ ಕೆಟ್ಟತಿ, ಇವೆರಡು ಗುಳಿಗೆ ತಗೋ ಅಂತ ಕೊಟ್ರು. ಸುಮ್ ತಗೋಬೇಕ ತಗೋಬಾರದ ಸಾಹೇಬ್ರ, ಅವ್ನು ಊಟ ಮಾಡಿ ತಗೊಳ್ದು ಏನ್ ಹಂಗ ತಗೊಳಿದ್ರು ಎಂದಂತವ್. ಸಾಹೇಬ್ರಿಗೆ ಹಾರ್ಟ್ ಅಟ್ಯಾಕ್ ಆತತ್ ನೋಡು. ಉಣ್ಣುದನ ಏನ ಉಣ್ಣಾಕ ಬಂದೀವ? ಕಣ್ಣ ಎರಡದವ, ನೋಟ ಒಂದಾಗ್ಲಿ ಅಂತ ಇಷ್ಟ ಲಿಂಗ ನಿಮ್ಮ ಕೈಯ ಕೊಟ್ರು. ಆ ಲಿಂಗ ಈ ಅಂಗಕ್ಕೆ ಆಲಿಂಗನವಾಗಿರಲ್ಕೆ ನೀ ಲಿಂಗ ನಿನ್ನ ಮೈ ಲಿಂಗ ಎಂದು ಸುರಿದ ಗುರುವೆ ಕೃಪೆಯಾಗು. ಆ ಲಿಂಗ ಯಾವುದು ಜಗದಗಲ ಮುಗಿಲಗಲ ಮಿಗೆಯಗಲವಾಗಿದೆಯೋ, ಯಾವುದು ಪಾತಾಳವನ್ನ ಮೀರಿ ಹೋಗ್ಯದೋ, ಯಾವುದು ಮಣಿ ಮುಕುಟ ಆಗ್ಯದೋ, ಅಗಮ್ಯ ಆಗ್ಯದೋ, ಅಗೋಚರ ಆಗ್ಯದೋ, ಅಪ್ರತಿಮ ಆಗ್ಯದೋ, ಅದು ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾಗ್ಯದೋ, ಅದು ಒಂದೈತಿ. ನಿನ್ನ ಕಣ್ಣು ಎರಡದಾವು, ಲಿಂಗ ಎರಡೆರಡು ಕಾಣಬಾರದು, ಒಂದ ಕಾಣಬೇಕು. ಅದಕ್ಕೆ ಹೇಳಿದ್ರು ಅವರು, ಒಂದೇ ಒಂದೇ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ನಂದು ಎಡಭಾಗದಲ್ಲಿ ಹೃದಯ ಅದ, ನಿಮ್ಮದು ನಿಮ್ಮದು ಎಡಗ. ಬಲಭಾಗಕ್ಕಿದ್ರೆ ಬದುಕೋದಿಲ್ಲ ಮನುಷ್ಯ.
ಕಣ್ಣು, ಕಿವಿ, ಯಾವ್ಯಾವ ಅಂಗಾಂಗಗಳು ಯಾವ್ಯಾವ ಸ್ಥಾನದಲ್ಲಿರ್ಬೇಕು ಅಲ್ಲೇ ಇರ್ತಾವ. ನನ್ನ ಒಳಗ ನಿಮ್ಮೊಳಗ ಇರುವ ಎಲ್ಲಾ ವಸ್ತುಗಳು ಸಾಮಾನು ಅಂತ ಕರಿತೇನೆ ಅವಕ್ಕನ. ಅವೆಲ್ಲ ಆಯಾ ಜಾಗಕ್ಕ ಎಲ್ಲ ಅದಾವ, ಚೀಲಟ್ಟ ಬೇರೆ ಅದಾವ. ಪಿಸುವಿ ಅಂತೀರಲ್ಲ, ಚೀಲ್ ಚೀಲ್ ಬ್ಯಾಗ್, ಈ ಮುಖಚರ್ಯದ ಬ್ಯಾಗ, ತೊಗಲಿನ ಬ್ಯಾಗ. ತೊಗಲು ತೊಗಲಿಗೆ ಮಥಿಸಿ ತೊಗಲೇ ಶಿಶುವಾಗಿ ಬಂದು ತಗಲುತನ ನಡೆಸುವ ಈ ಮಾನವನ ತಗಲುತನಕ್ಕೆ ಏನೆನ್ನಬೇಕು? ಗಂಡನಿಗೊಂದು ಹೆಂಡತಿ ಬಣ್ಣ, ಗಂಡನಿಗೊಂದು ಹೆಂಡತಿ ಬಣ್ಣ, ಹೆಂಡತಿಗೊಂದು ಗಂಡನ ಬಣ್ಣ, ಗಂಡ ಹೆಂಡರ ನಡುವೆ ಮಕ್ಕಳ ಬಣ್ಣ, ಇವು ಒಂದು ದಿನ ಅಳಿದು ಹೋಗುವ ಬಣ್ಣ, ಉಳಿಯುವುದೊಂದೇ ನಮ್ಮಪ್ಪ ಕೊಟ್ಟ ವಿಭೂತಿಯ ಬಿಳಿಯ ಬಣ್ಣ. ಅದು ಒಂದ ಉಳಿತದೆ ವಿನಃ ಉಳಿದ ಬಣ್ಣ ದೂರು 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 ದೂರ ಆಗ್ತಾವ. ಜಗತ್ತಿನ ಒಳಗ ಬಣ್ಣಕ್ಕ ಮರಳಾಗಿ ಅಕ್ಕ ಮಹಾದೇವಿ ಅಂತಾಳ, ರೂಹಿಲ್ಲದ ಅಂದಳಕ್ಕ. ರೂಹು ಇಲ್ಲದ. ರೂಪಕ್ಕಿಂತ ಸ್ವರೂಪ ಅನ್ನೋದು ಬಹಳ ಮುಖ್ಯ. ಶರಣರು ರೂಪಕ್ಕೆ ಬೆಲೆ ಕೊಡ್ಲಿಲ್ಲ, ಒಳಗಿರುವ ಸ್ವರೂಪಕ್ಕೆ ಬೆಲೆ ಕೊಡ್ತಾರೆ. ನಿನ್ನೊಳಗ ನನ್ನೊಳಗ ಇದ್ದುದ ನಿನ್ನೊಳಗದ, ನಿನ್ನೊಳಗಿದ್ದುದ ನನ್ನೊಳಗದ. ಆದ್ದರಿಂದಲೇ ಬೆಳಗಿನ ಜಾವ ಸೂರ್ಯೋದಯದ ಮುನ್ನ ಯಾರಾದರೂ ಹಳ್ಳ್ಯಾಗ ಭೇಟಿ ಆದ್ರ ನಮಸ್ಕಾರ ಅಂತಾರೆ, ಅಂತಾರಲ್ಲ, ನಮಸ್ಕಾರ ಅಂತಾರ. ಎದಕ್ಕಂತಾರೆ? ನಿನಗಲ್ಲ, ನಿನ್ನ ಒಳಗಿರುವ ಚೈತನ್ಯ ನನಗದ, ನಂದ ನನಗ ನಮಸ್ಕಾರ ಮಾಡಾಕ ಬರಂಗಿಲ್ಲ ಅಂತ ಹೇಳಿ ನಿಮಗ ನಾ ಮಾಡೋದು, ನಮಗ ನೀವು ಮಾಡೋದು, ಇದಕ್ಕೆ ಸಂಬಂಧ. ನಡೆ ನುಡಿ ವಚನದ ಎರಡನೆಯ ಅಕ್ಷರ ಚ, ಚಲಿಸುವಲ್ಲಿ ಶುದ್ಧನಾಗಿರು. ನುಡದ ಮ್ಯಾಲ ನಡಿಬೇಕು, ನಡೆದ ಮ್ಯಾಲ ನುಡಿಬೇಡ. ನಾನು ಮಾಡೇನಿ ಅನಬೇಡ, ಬರಂಗಿಲ್ಲದು. ಇಗೋ ಅಂತಾರ ಅದಕ್ಕೆ, ಇ ಜಿ ಒ, ಇಗೋ ಅಂತಾರ, ಹೌದಾ? ಇಗೋ ಅಂದ್ರೆ ಅಹಂಕಾರ. ಈ ಬಿಡಿಸ್ತೀನಿ, ಈ ಬಿಡಿಸಿ ಗೋ ಮಾಡೋದು ಅದನ್ನ. ಈ ಗೋ, ಗೋ ಅಂದ್ರೆ ಹೋಗೋದು. ಏನ್ ಹೋಗ್ಬೇಕು? ಈ ಅನ್ನೋದು ಹೋಗಬೇಕು. ಹೋದಾಗ ಅದರ ಮುಂದೆ ಡಿ ಅನ್ನೋದು ಸಿಗುತ್ತದೆ. ಈಗೋ ಅಹಂಕಾರ ನನ್ನೊಳಗದ, ಆ ನನ್ನೊಳಗಿನ ಅಹಂಕಾರ ಹೋಗಬೇಕು, ಈ ಗೋ ಆಗಬೇಕು. ಈ ಗೋ ಆತು ಅಂದ್ರ ಮುಂದೆ ಡಿ ಸಿಗುತ್ತದ, ಆವಾಗ ಅದ ಗಾಡ್ ಆಗಿರ್ತದ. ರಾಧಾಕೃಷ್ಣನ್ ಅವರು ಕೇಳ್ತಾರೆ ಶಾಲಾ ಶಿಕ್ಷಕರಿಗೆ, where is God, where is God, question mark.
ಅವಾಗ ರಾಧಾಕೃಷ್ಣನ್ ಬಹಳ ಚಲೋ ಪ್ರಶ್ನೆ ಕೇಳಿದ್ದಕ್ಕೆ ಬಹಳ ಕುತೂಹಲಿಗಳಾಗಿ ಎಲ್ಲ ಶಿಕ್ಷಕರು ನಿಂದಿರ್ತಾರೆ ಅವ್ರ ಮುಂದೆ. ನೀವೇ ಬಿಡಿಸಿ ಹೇಳಿ, ವೇರ್ is god, ದೇವರು ಎಲ್ಲಿದ್ದಾನೆ? ಕೊನೆಯದು ಮೊದಲಿಂದು ಅಕ್ಷರ ತೆಗೆದು ಬಿಡ್ರಿ, ಅಲ್ಲೇ ಅದ ನಂತರ. ಕೊನೆಯದು ಪ್ರಶ್ನಾರ್ಥಕ ಚಿಹ್ನೆ ತೆಗೆಯೋದು, ವೇರ್ is god ಪ್ರಶ್ನಾರ್ಥಕ ಚಿಹ್ನೆ ತೆಗೆಯೋದು. ಮೊದಲಿರ್ತಕ್ಕಂಥ ಡಬ್ಲು ತೆಗೆದು, ಡಬ್ಲು ಮೊದಲ ಅಕ್ಷರ ಡಬ್ಲು ತೆಗೆದ್ರು, ಕೊನೆಯ ಅಕ್ಷರ ಕೊನೆಯ ಕ್ವಶನ್ ಮಾರ್ಕ್ ತೆಗೆದ್ರು. ವೇರ್ is god ಹೋಗಿತ್ತು, here is god ಅಂತಾಗಿತ್ತು. ದೇವರು ಎಲ್ಲಿದ್ದಾನೆ? ದೇವರು ಇಲ್ಲೇ ಇದ್ದಾನೆ. ಎಲ್ಲಿದ್ದಾನೆ? ಎಲ್ಲೋ ಹುಡುಕಿದೆ ಇಲ್ಲದ ದೇವನ ಕಲ್ಲು ಮಣ್ಣುಗಳ ಗುಡಿ ಒಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಾ ನನ್ನೊಳಗೆ. ಪ್ರೀತಿ ಒಳಗದಾನ, ರೀತಿ ಒಳಗದಾನ, ನೀತಿ ಒಳಗದಾನ, ನಾ ಮಾಡುವ ಕಾರ್ಯದೊಳಗದಾನ, ಸಹಾಯ ಮಾಡೋದ್ರಲ್ಲಿ ಅದಾನ, ಬಿದ್ದವರನ್ನ ಎತ್ತುದ್ರೊಳಗದಾನ, ಹಸದವರಿಗೆ ಅನ್ನ ನೀಡೋದ್ರೊಳಗದಾನ, ಅಲ್ಲಿದಾನ. ನಾವೇನು ಹೊರಗಡೆ ಹೊರಗಡೆ ಹುಡುಕಾಡಕ್ ಹೊರಟಿವಲ್ಲ, ಅಲ್ಲಿ ಅವನ ಕಾಣುವಿಕೆ ಕಾಣಂಗಿಲ್ಲ. ಅಂಥ ಜಗದಗಲವಾಗಿರುವ ಆ ಪರಾತ್ಪರ ಪರವಸ್ತುವನ್ನ ಇಷ್ಟಲಿಂಗದ ರೂಪದಲ್ಲಿ ನಮ್ಮ ಕೈಯೊಳಗ ನೀಡೋದ್ರ ಮೂಲಕ, ಅದನ್ನು ಎದೆ ಮೇಲೆ ಕಟ್ಟಿಕೊಳ್ಳೋದ್ರ ಮೂಲಕ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಸಂತೋಷದಿಂದ ನಾನು ಲಿಂಗವಂತ. ವಂತ ಅಂದ್ರೆ ಉಳ್ಳವ, ಲಿಂಗ ಅಂದ್ರೆ ಲಿಂಗ, ಲಿಂಗ ಉಳ್ಳವನು ಲಿಂಗವಂತ, ಹಣ ಉಳ್ಳವನು ಹಣವಂತ, ಗುಣವುಳ್ಳವನು ಗುಣವಂತ, ಬುದ್ಧಿ ಉಳ್ಳವನು ಬುದ್ಧಿವಂತ. ಹೀಗೆ ಇದಕ್ಕೆ ಒಂದು ಜಾತಿಯ ಲೇಪನವೇ ಇಲ್ಲ. ಇದನ್ನ ಇದನ್ನು ನೋಡೋದು ಮೂರನೇ ಅಕ್ಷರ ವ ಚ ನ. ನ ಎಂದರೆ ನಯನಿಸುವಲ್ಲಿ ಶುದ್ಧನಾಗಿರು. ನೋಟದೊಳಗೆ ಶುದ್ಧ ಇರಬೇಕು, ನನ್ನ ನೋಟ ಶುದ್ಧ ಇರಬೇಕು, ಇವರೆಲ್ಲರೂ ಸಹೋದರರು ಅನ್ನೋ ಭಾವ ಇರಬೇಕು. ದೃಷ್ಟಿ ಬದಲಿಸು, ದೃಶ್ಯ ಬದಲಾದೀತು. ನಿನ್ನ ನೋಡುವ ದೃಷ್ಟಿಯನ್ನ ಬದಲಾವಣೆ ಮಾಡಿಬಿಡು, ಇಡೀ ದೃಶ್ಯವೇ ಬದಲಾವಣೆ ಆಗ್ತದೆ. ಪ್ರಥಮದಲ್ಲಿ ಮದುವೆಯಾಗಾಗ ನಿನ್ನ ಹೆಂಡತಿ ನಿನಗೆ ಹೆಂಗ ಕಾಣಿಸ್ತಾಳೆ? ಮುದುಕಿ ಆದಾಗೂ ಹಂಗ ಕಾಣಿಸ್ಬೇಕು. ಅರ್ಥ ಆಗತ್ತೆ? ಅತ್ತೆ ತಾಯಿಯ ಹಾಗೆ, ಮಾವ ಅಪ್ಪನ ಹಾಗೆ, ಸೊಸೆ ಮಗಳ ಹಾಗೆ, ಮತ್ತೊಬ್ಬರ ಮಕ್ಕಳು ನನ್ನ ಮಕ್ಕಳ ಹಾಗೆ. ಈ ಭಾವ ಇದಕ್ಕ ನ ನ ನಯನಿಸುವಲ್ಲಿ ಶುದ್ಧನಾಗಿರು. ಕಣ್ಣಿನೊಳಗ ಪೊರೆ ಬರಬಾರದು, ಕಣ್ಣಿನೊಳಗ ನಾನು ನನ್ನದು ಎನ್ನುವ ಅಹಂಭಾವ ತುಂಬಬಾರದು, ಕಾಮನೆ ಆಗಬಾರದು ಕಣ್ಣಿಗೆ.
ಎಲ್ಲರನ್ನ ಪ್ರೀತಿಸು, ಎಲ್ಲರನ್ನ ಪ್ರೀತಿಸು. ನೋಡ್ರಮ್ಮ, ಈ ಜಗತ್ತಿನೊಳಗೆ ನೀವು ಮೂರು ಮಾತು ನೆನಪಿಟ್ಕೋಬೇಕು. ಒಪ್ಪಿಕೋ, ಅನುಭವಿಸು, ನಿರಾಳವಾಗಿರು. ಒಪ್ಪಿಕೋ, ಅನುಭವಿಸು, ನಿರಾಳವಾಗಿರು. ಮಳಿ ಬಂತು ಬಂತು, ಒಪ್ಕೋ, ತೋಸ್ಕೊಂಡಿ ಅನುಭವಿಸು, ನಿರಾಳಾಗಿ ಮನೆಗೆ ಹೋಗೋದಷ್ಟು. ವಚನ ವಚಿಸುವಲ್ಲಿ, ಚಲಿಸುವಲ್ಲಿ, ನಯನಿಸುವಲ್ಲಿ ಶುದ್ಧ. ಏನ ಆಗ್ತದ ಅದನ್ನು ಒಪ್ಕೋಬೇಕು. ಮೊದಲು ಗಂಡು ಹುಟ್ಟಿತು ಇರ್ಲಿ, ಮೊದಲು ಹೆಣ್ಣು ಹುಟ್ಟಿತು ಇರ್ಲಿ, ಎರಡೂ ಹುಟ್ಟಲಿಲ್ಲ ತೀರಾ ಚಲೋ ಆತು. L I C ಕಟ್ಟಂಗಿಲ್ಲ, ಸಾಲಿ ಕಲ್ಸಂಗಿಲ್ಲ, ವೃದ್ಧಾಶ್ರಮಕ್ಕೆ ಹೋಗಂಗಿಲ್ಲ. ಇದ್ರನಲ್ಲ ಏನ್ರಿ ನಿಮಗೆ ಕೇಳ್ತಾರ ಮಕ್ಕಳ್ರಿ ಅಂತಾರ ಅಂತಾರ. ಅವಾಗ ನೀವೇನಂತೀರಿ? ಏನಂತೀರಿ? ಮಕ್ಕಳ್ರಿ ಅವ್ರ ಅಂದಾಗ ಇಲ್ರಿ. ಯಾಕಿಲ್ರಿ ಅಂತಾರ? ಇಲ್ಲ. ಅದಾವ್ರಿ ಅಂದ್ರ ಏನ್ ಮಾಡ್ತಾವ ಅಂತಾರ. ನಮ್ಮ ಎಲ್ I C ಅವರ ಕಟ್ಟವ್ರ ಗತೆ ನಮ್ಮನ್ನ ಕೇಳ್ತಾರೆ, ಏನ್ ಮಾಡ್ತಾವ? ಶಾಲಿಗೆ ಅಲ್ಯಾಕೆ ಹಚ್ಚಿರಿ, ಅಲ್ಲಿ ಹಚ್ಚಬೇಕಾಗಿತ್ತು, ಫೀ ಏನ್ ಅವ್ರು ಕೊಡ್ತಾರ? ಇಲ್ಲ. ಬಹಳ ವಿಚಿತ್ರದ. ಗಂಡು ಹುಟ್ಟಿದ್ರು ಪ್ರಸಾದ, ಹೆಣ್ಣು ಹುಟ್ಟಿದ್ರು ಪ್ರಸಾದ, ಹುಟ್ಟದೇ ಇದ್ರೆ ಮಹಾಪ್ರಸಾದ. ನಯನಿಸುವಲ್ಲಿ ಶುದ್ಧನಾಗಿ ಒಪ್ಪಿಕೋ, ಅನುಭವಿಸು, ನಿರಾಳವಾಗಿರು. ಇದು ಶರಣರ ದರ್ಶನ. ಇದು ಇದು ಶರಣರ ಜೀವನ. ಹಿಂಗ ಬದುಕಿದ್ರು, ದೊಡ್ಡ ಮನಿ ಬೇಡ್ಲಿಲ್ಲ ಅವರು. ಎಲ್ಲಿದ್ರು ಅದೇ ಗವಿ ಒಳಗ ಕಾಯಕ ಮಾಡಿ ದಾಸೋಹ ಮಾಡಿ ಶಿವಯೋಗದ ಸಾಮ್ರಾಟರಾಗಿ ಬೆಳೆದ್ರು, ಉಳಿದ್ರು, ಬೆಳಗಿದ್ರಲ್ಲ ಭಾರತವನ್ನ, ನಾಡನ್ನ, ನಮ್ಮ ಧರ್ಮವನ್ನ. ಆ ಧರ್ಮದ ಪಥಿಕರಾಗಿ, ಶಿವಪಥದ ಆರಾಧಕರಾಗಿ, ವಚನ ವಾಂಗ್ಮಯವನ್ನ ಆರಾಧಿಸುವ, ಅಮೃತದ ಬೆಳಸನ್ನೇ ಬೆಳೆಯುವ ನಾವೆಲ್ಲರೂ ಬಸವಗುರುವಿನ ಹೆಸರನ್ನ ಅರ್ಥೈಸಿಕೊಂಡು ಬದುಕಬೇಕು, ಬಾಳಬೇಕು. ವಚನ ಎನ್ನುವುದು ಮೂರಕ್ಷರದಲ್ಲಿಯೇ ಇಷ್ಟು ಅರ್ಥ ಇರಬೇಕಾಗಿದ್ರೆ ಇನ್ನು ವಚನದಾಗ ಏನೇನಿರಬಾರದು ಏನ್ರಿ? ವಚನದೊಳಗೆ ಏನೇನಿರಬಾರದು, ಅದರ ಒಳಗ ಹೊರಗ ಏನೇನು ತುಂಬಿಕೊಂಡಿರಬಾರ್ದು. ಇಂಥ ಅಮೂಲ್ಯವಾದ ಸಾಹಿತ್ಯವನ್ನು ನಮ್ಮವರು ಮೂವತ್ನಾಲ್ಕು ಜನ ಶರಣೆಯರು, ಎರಡ್ನೂರ ನಲವತ್ತಕ್ಕಿಂತ ಹೆಚ್ಚಿನ ಜನ ಶರಣರು, ಏಳುನೂರ ಎಪ್ಪತ್ತು ಜನ ಲಿಂಗಧಾರಿಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಕಾಯಕ ಜೀವಿಗಳು ಕಲ್ಯಾಣ ಪಟ್ಟಣವನ್ನ ಶಿವಯೋಗದಿಂದ, ಕಾಯಕದಿಂದ, ದಾಸೋಹದಿಂದ, ಸಮಾನತೆಯಿಂದ ಕುಣಿಸಿಬಿಟ್ರು.
ಆದ್ದರಿಂದಲೇ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕವಾಯಿತು, ಶಿವನ ಕಲ್ಯಾಣವಾಯಿತು, ಭುವನ ಕಲ್ಯಾಣವಾಯಿತು, ಶಿವ ಶರಣರ ಅನುಭವದ ಕಲ್ಯಾಣವಾಯಿತು. ಆ ಕಲ್ಯಾಣದ ದರ್ಶನವನ್ನ ನಾವು ಮಾಡೋದು. ಸಮಯ ಸಿಕ್ಕಾಗ ಅಲ್ಲೆಷ್ಟು ಹೋಗೋದು, ಎಲ್ಲಿ ಕಲ್ಯಾಣಕ್ಕ ಆಗಲಿಲ್ಲ ಅಂದ್ರೆ ಇದ್ದ ಪುರವನ್ನೇ ಕೈಲಾಸಪುರವನ್ನಾಗಿ ಮಾಡೋದು. ನಮ್ಮ ಶರಣರು ಕಾಣದ ಕೈಲಾಸದ ಭ್ರಮೆಯನ್ನು ಹುಟ್ಟಿಸಲಿಲ್ಲ, ಇದ್ದ ಪುರವನ್ನೇ ಕೈಲಾಸಪುರವನ್ನಾಗಿ ಮಾಡಿದರು. ಎಲ್ಲೋ ಒಂದು ಕೈಲಾಸ, ಎಲ್ಲೋ ಒಂದು ವೈಕುಂಠ ಐತೆ ಅಂತ ಹೇಳಿಲ್ಲ, ಇದ್ದ ಪುರವನ್ನೇ ಕೈಲಾಸಪುರವನ್ನಾಗಿ ಮಾಡಿದ್ರು. ನಿಮ್ಮ ಮನೆ ಮಠಂಗಳಾಗಲಿ, ನಿಮ್ಮ ಮನೆ ಕಲ್ಯಾಣವಾಗಲಿ, ನಿಮ್ಮ ಮನೆ ದಾಸೋಹದರ ಮನೆ. ಲಕ್ಷ್ಯ ಇಟ್ಕೊಳ್ಳಿ, ನಿಮ್ಮ ಮನೆ ದಾಸೋಹದರ ಮನೆ. ನಿಮ್ಮ ಅಂತರಂಗದ ಅರಸ, ನಿಮ್ಮ ಅಂತರಂಗದ ಅರಸ ಬಸವರಸ. ಹೃದಯದಲ್ಲಿ ಆ ಆ ಪುಣ್ಯ ಪುರುಷನನ್ನ ಇಂಬಿಟ್ಟುಕೊಳ್ಳೋದು.